Guys, welcome back to Aishwarya Kumbar YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ತುಂಬ ದಿನಗಳ ನಂತರ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನಗೂ ಹಾಲಿಡೇಸ್ ಕೂಡ ಕೊಟ್ಟಾಯಿತು, ಪ್ರಿಯಾಂಕಂಗೂ ಕೂಡ ಹಾಲಿಡೇಸ್ ಕೊಟ್ಟಾಯಿತು. ಸೊ ಮುಂದಿನ ಕೆಲಸ ಏನಂದರೆ ನಾವು ವ್ಲಾಗ್ ಮಾಡೋದು, ಅಪ್ಲೋಡ್ ಮಾಡೋದು, ಇಷ್ಟೇ ಗೈಸ್ ನಮ್ಮ ಕೆಲಸ. ಸೊ ಅಲ್ಲಿ ಎಲ್ಲರೂ ಕೂಡ ಮರೀದಿರೋ ಹಾಗೆ ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ <laughs> ಸಬ್ಸ್ಕ್ರೈಬ್ ಮಾಡೋದನ್ನು ಯಾರೂ ಕೂಡ ಮರಿಬೇಡಿ ಗೈಸ್, ಸಪೋರ್ಟ್ ಮಾಡಿ ಗೈಸ್. ಆ್ಯಂಡ್ ಇವತ್ತಿನ ವಿಶೇಷತೆ ಏನಂದರೆ, ವ್ಲಾಗ್ನ ವಿಶೇಷತೆ ಪ್ರಿಯಾಂಕಂಗೆ ಚಾಲೆಂಜ್ ಕೊಡ್ತಿದ್ದೀನಿ ಗೈಸ್. ಆ್ಯಂಡ್ ನಾನು saying yes to Priya ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಟೆನ್ ಓ ಕ್ಲಾಕಿಂದ ಹಿಡಿದು ನಾಳೆ ಬೆಳಿಗ್ಗೆ ಟೆನ್ ಓ ಕ್ಲಾಕ್ ಬರ್ ಅಂದರೆ ನಾನು ಹೇಳಿದ್ದನ್ನ ಎಲ್ಲ ಇವಳು ಕೇಳ್ತಾಳೆ ಗೈಸ್. ಚಾಲೆಂಜ್ ಕೊಡ್ತೀನಿ ಆ್ಯಂಡ್ ಎಲ್ಲರೂ ಕೂಡ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಗೈಸ್. ಸೊ ಇವಾಗ ಒಂದು ಚಾಲೆಂಜ್ ಕೊಡ್ತೀನಿ ಗೈಸ್. ಆ ಚಾಲೆಂಜಲ್ಲಿ ಅವಳು ಎಸ್ ಆರ್ ನೋ ಅಂತ ನಾನು ಕೇಳ್ತೀನಿ. ಅವಳು ಎಸ್ ಅಂದರೆ ಓಕೆ ಗೈಸ್, ನೋ ಅಂದರೆ ನೋ. ಒಂದು ನಾನು ಕೊಡೋ ಎಲ್ಲ ಚಾಲೆಂಜಸ್ಸಲ್ಲೂ ವಿನ್ ಆದರೆ ಅವಳಿಗೆ ಲಾಸ್ಟಲ್ಲಿ ಒಂದು ಗಿಫ್ಟ್ ಕೊಡ್ತೀನಿ ಗೈಸ್. ನಾನು ಹೇಳೋ ಒಂದೇ ಒಂದು ಚಾಲೆಂಜಲ್ಲಿ ಅವಳು ಸೋತ್ರೆ ನಾನು ಗಿಫ್ಟ್ ಕೊಡೋಲ್ಲ ಗೈಸ್.
ಗೈಸ್ ಇನ್ನೊಂದು ಹೇಳ್ಬೇಕು ಏನು ಅಂತ ಅಂದ್ರೆ, ನಾನು ಹೋಮ್ ಮೇಡ್ ಕೇಕ್ ಮಾಡೋದನ್ನ ಕಲ್ತ್ಕೊಂಡಿದ್ದೀನಿ. ಅದಕ್ಕೆ ಓವನ್ ಆಗಿರ್ಬೋದು, ಏನ್ ಗ್ಯಾಸ್ ಏನು ಬೇಡ, ನಾರ್ಮಲ್ ಆಗಿ ಫ್ರೀಜ್ ಇದ್ರೆ ಸಾಕು, ಅಂದ್ರೆ ಫ್ರಿಜ್ ಇದ್ರೆ ಸಾಕು ನಮ್ಗೆ. ಹಾಗಾಗಿ ಅದು ಅದೊಂದು ಕೇಕ್ ಕಲ್ತ್ಕೊಂಡ್ಬಿಟ್ಟಿದೀನಿ ಅಂತ ಅಂದ್ಬಿಟ್ಟು ನಾನು ಕೇಳ್ತಾ ಇದ್ದೆ, ಬಿಸ್ಕೆಟ್ ತಂದ್ಕೊಡು ಬಿಸ್ಕೆಟ್ ತಂದ್ಕೊಡು ಅದ್ರಲ್ಲಿ ಮಾಡ್ಬೇಕು ಅಂತ. ನಾನು ಹೇಳ್ತಾ ಇದ್ದೀನಿ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ, ಕೇಳಿಸ್ಕೊ ನೀನು. ಈ ವಿಡಿಯೋ ಮುಗ್ದಿದ ನಂತರ ಇವಳು ಗಿಫ್ಟ್ ಕೊಡ್ತೀನಿ ಅಂತ ಅಂದಿದ್ದಾಳಲ್ಲ, ಅದು ಬಿಸ್ಕೆಟ್ ಆಗಿರ್ಬಾರ್ದು.
ಕೇಳಿಸ್ಕೊಳ್ಳೋಣ.
ನಾನು ಆಗಿದ್ರೆ ನೋಡ ಆಮೇಲೆ ನಮಗೆ ಪಶ್ಚಾತ್ತಾಪ ಆಗ್ಬಿಡುತ್ತೆ. ಹಾಗಾಗಿ ಏನಾದ್ರೂ ಒಂದು ಮೆಮೊರೇಬಲ್ ಗಿಫ್ಟ್ ಆಗಿರ್ಬೇಕು, ತಿನ್ನೋ ಐಟಮ್ ಅಂತೂ ಆಗಿರ್ಬಾರ್ದು, ವೇರಿಂಗ್ ಮಾಡೋ ವೇರಿಂಗ್ ಮಾಡೋ ಐಟಮ್ ಆಗಿರ್ಬೇಕು.
ಓಕೆ ಗೈಸ್, ಸುಳ್ಳು ಹೇಳಿದಾಳಲ್ವಾ? ಓಕೆ, ವೇರಿಂಗ್ ಮಾಡುವಂಥದ್ದೇ ನಾನು ಕೊಡ್ತೀನಿ ಆ್ಯಂಡ್ ಇವಳಿಗೆ ಇಷ್ಟ ಆಗುವಂಥದ್ದೇ ಕೊಡ್ತೀನಿ ಗೈಸ್. ಓಕೆ, ಇವಾಗ ಫಸ್ಟ್ ಚಾಲೆಂಜ್ ಏನು ಅಂತ ಟೆನ್ ಓ ಕ್ಲಾಕ್ ಆದಾಗ ನಿಮಗೆ ತಿಳಿಸ್ಕೊಡ್ತೀನಿ guys. So guys, ten o'clock ಆಗಿದ ತಕ್ಷಣ ನಿಮ್ಮ ಮುಂದೆ ಹಾಜರಾಗ್ತೀನಿ. ಸೊ ಗೈಸ್, ಬಾಯ್.
ನಾನು ಚಾಲೆಂಜಸ್ನ ಟೆನ್ ಓ ಕ್ಲಾಕಿಗೆ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಕೊಡೋಕ್ಕೆ ಆಗಲಿಲ್ಲ. ಕಾರಣ ಏನಂದರೆ ನಾನು ಪೂಜೆ ಮಾಡಬೇಕಿತ್ತು ಮನೆಯಲ್ಲಿ ಆ್ಯಂಡ್ ಕೆಲಸನೂ ಇತ್ತು. ಅದರಿಂದ ನಾನು ಒನ್ ಓ ಕ್ಲಾಕಿಗೆ ನಾನು ಚಾಲೆಂಜಸ್ನ ಅವಳಿಗೆ ಕೊಟ್ಟಿದ್ದೆ. ಆ್ಯಂಡ್ ದೇವಸ್ಥಾನಕ್ಕೆ ಕೂಡ ಹೋಗಬೇಕಿತ್ತು. ನಾನು ಹೋಗಿ ಬರೋಷ್ಟೊತ್ತಿಗೆ ನಾವು ಒಂದು ಗಂಟೆ ಆಗಿಬಿಟ್ಟಿತ್ತು. ಸೊ ತಿಂಡಿ ಕೂಡ ಮಾಡಿರಲಿಲ್ಲ. ಆದ್ದರಿಂದ ನಾವು ಒನ್ ತರ್ಟಿಗೆ ನಾವು ಕರೆಕ್ಟಾಗಿ ಚಾಲೆಂಜಸ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ನಮ್ಮ ಮನೇಲಿ ಪೂಜೆ ಎಲ್ಲ ಮುಗೀತು. ಆ್ಯಂಡ್ ನಾನು ಕೂಡ ದೇವ್ರದ್ದು ಬರ್ಕೊಂಡಿದ್ವಿ ಹಾಡು ಮತ್ತು ಅವ್ರ ಶ್ಲೋಕ ಎಲ್ಲ ಬರ್ಕೊಂಡಿದ್ವಿ. ಅದನ್ನೆಲ್ಲ ಓದಾದಮೇಲೆ ನಾನು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ಗೈಸ್, ಪೂಜೆ ಎಲ್ಲ ಮುಗೀತು, ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದು. ಇವ್ಳು ನೋಡಿ ಪ್ರಸಾದ ತಿಂತಾಳೆ. ನಾನು ನಮ್ಮಮ್ಮನ ಬಿಟ್ಟು ತಿನ್ನಲ್ಲ ಗೈಸ್. ಅದಕ್ಕೆ ನಮ್ಮಮ್ಮ ಸ್ನಾನ ಮಾಡ್ತಿದ್ದಾರಂತೆ.
ನಾನು ಬಿಟ್ಟು ತಿಂತಿದ್ದಿಲ್ಲ, ತುಂಬ ಹೊಟ್ಟೆ ಹಸಿತಿದೆ.
ಹೊಟ್ಟೆ ಹಸಿದಿದೆ, ನನಗೂ ಹೊಟ್ಟೆ ಹಸಿದಿದೆ ಗೈಸ್. ಆದ್ರೂ ತಿನ್ನಲ್ಲ ನಾನು. ನಮ್ಮಮ್ಮ ಬಂದ್ರೆ ನಾನು ತಿಂತೀನಿ. ಕಾಯ್ತಿದೀವಿ ಗೈಸ್. ನಮ್ಮಮ್ಮ ಬಾಗ್ಲಾಕಿದ್ದಾರೆ, ಸ್ನಾನ ಮಾಡ್ತಿದ್ದಾರೆ. ಅದಕ್ಕೆ ಬಾಗಿಲು ತೆಗಿಯೋವರೆಗೂ ಇಲ್ಲೇ ವೇಟಿಂಗ್ ಮಾಡ್ತಿದೀವಿ ಗೈಸ್. ನೋಡಿ ಗೈಸ್, ಹತ್ತು ಗಂಟೆಗೆ ಚಾಲೆಂಜ್ ಅಂತ ಹೇಳ್ದಿ ಹೇಳ್ದವಳು ನಾನು ಒಂದು ಗಂಟೆವರೆಗೂ ಇವಳೇ ಕಾಯಿಸೋಳೆ ಗೈಸ್. ಅದಕ್ಕೆ ನಾಳೆ ಕೂಡ ನಾಳೆ ಕೂಡ ಒಂದು ಗಂಟೆವರೆಗೂ ಇವಳು ನನ್ನ ವಶದಲ್ಲಿ ಇರ್ತಾಳೆ ಗೈಸ್.
ನಾನ್ ಕಾಯಿಸ್ತಿಲ್ಲ,
ಇವಾಗ
ನಾನ್ ಕಾಯಿಸ್ತಿಲ್ಲ. ಪೂಜೆ ಮಾಡ್ಬೇಕು ಇರು ಇರು ಅಂತ ಹೇಳ್ಬಿಟ್ಟು ಲೇಟ್ ಮಾಡಿದ್ಲು ಲೇಟ್ ಮಾಡಿದ್ಲು.
ಎಷ್ಟು ಕರೆಕ್ಟಾಗಿ ಒಂದು ಗಂಟೆ ಗೈಸ್ ಇವಾಗ. ಸೊ ಇವಾಗ ನಾನು ಊಟ ಮಾಡ್ಲಾ ಇಲ್ಲ ಇವಳಿಗೆ?
ಪೂಜೆ ಮಾಡಿ ಸುಮ್ಮನೆ ಹೇಳ್ತೀನಿ, ಪೂಜೆ ಮಾಡ್ಬೇಕು ಪೂಜೆ ಮಾಡ್ಬೇಕು ಅಂತ
ನೋಡಿ ಗೈಸ್, ನನ್ನನ್ನು ನನ್ನನ್ನು ತಡೀತಿದ್ದಾಳೆ ಮಾತಾಡಬಾರ್ದು ಅಂತ. ಸೊ ಗೈಸ್, ಒಂದೂವರೆಯಿಂದ ಒಂದು ಗಂಟೆ ಮತ್ತೆ ಒಂದೂವರೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಇವಾಗ ತಿಂಡಿ ತಿನ್ನಬೇಕು. ತಿಂಡಿನೂ ತಿಂದಿಲ್ಲ ಗೈಸ್, ಒಂದು ಗಂಟೆ ಆಯಿತು. ತಿಂಡಿ ತಿಂದಮೇಲೆ ಮತ್ತೆ ಏನು ಚಾಲೆಂಜ್ ಅಂತ ಅವಳಿಗೆ ಹೇಳ್ತೀನಿ. ಇವತ್ತು ಮಾತ್ರ ಬಿಡಲ್ಲ ಗೈಸ್. ಮೂರಾದ್ರೂ ಚಾಲೆಂಜ್ ಇವತ್ತು ಮಾಡೇ ಮಾಡಿಸ್ತೀನಿ. ನಾಳೆ ಕಂಪ್ಲೀಟ್ ಆಗಿ ಮಾಡ್ಬಿಡ್ತೀನಿ ಗೈಸ್. ಎಲ್ಲ ಚಾಲೆಂಜ್ ಇವಳಿಗೆ ಮಾಡಿ ನೆಕ್ಸ್ಟ್ ವೀಡಿಯೋನ ಪೋಸ್ಟ್ ಮಾಡ್ತೀನಿ ಗೈಸ್. ಎಲ್ಲರೂ ಕೂಡ ತಪ್ಪಿರೋ ಹಾಗೆ ವಿಡಿಯೋನ ನೋಡಿ.
ನೆಕ್ಸ್ಟ್ ವಿಡಿಯೋ ಇವಳಿಗೆ ಮಾಡಿ ಎಲ್ಲ ಕೊಟ್ಟಾದ್ಮೇಲೆ ನಾನು ಇವಳಿಗೆ ಮಾಡ್ಬೇಕು ಅಂತಂದ್ರೆ ಕಮೆಂಟ್ ಮಾಡಿ ತಪ್ಪದೆ ಆವಾಗ ಕಮೆಂಟ್ ಮಾಡಿ ಗೈಸ್.
ಗೈಸ್, ಯಾರು ಏನು ಕಮೆಂಟ್ ಮಾಡಕ್ ಹೋಗ್ಬೇಡಿ. ನಾನು ಮಾಡಿದ್ದೀನಿ.
ನಿಮಗೆ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಮಾಡಿ.
ಬೇಡ ಗೈಸ್ ನಿಮಗೆ.
ನಿಮಗೆ ಬೇಡ, ಅವ್ರಿಗೆ ಬೇಕು.
ಓಕೆ ಗೈಸ್, ನೆಕ್ಸ್ಟ್ ಚಾಲೆಂಜ್ ಏನು ಅಂತ ನೆಕ್ಸ್ಟ್ ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ.
ಹೋಳು ನಿಂಬೆಹಣ್ಣ ಅವಳು ತಿನ್ನಬೇಕು. ತಗೊಳ್ಳಿ. ಸಿಪ್ಪೆ your wish, ಹೇಗಾದ್ರೂ ತಿನ್ನಿ. ಓಕೆ, ತಿನ್ನಿ ತಿನ್ನಿ ಬೇಗ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಬೇಗ ಒಂದೇ ಸತಿ ಬಾಯಲ್ಲಿ ಇಟ್ಕೋಬೇಕು ಬೇಗ.
ಸಿಪ್ಪೆ ತಿನ್ನಕ್ಕಾಗುತ್ತಾ?
ಹೇಗಾದ್ರೂ ತಿನ್ನಿ. ಟೈಮ್ ಹೋಗ್ತಿದೆ, ಬೇಗ priyaa. ಒಳ್ಳೆ ಗಂಡ ಸಿಗಲ್ಲ ಕಣೆ. ಪರವಾಗಿಲ್ಲ, ಬೇಗ ತಿನ್ನು priyaa, ತಿನ್ನು priyaa, ತಿನ್ನು ಬೇಗ ತಿನ್ನು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಪೂರ್ತಿ ಆ ಮಾಡು. ಫೋರ್ ಓ ಕ್ಲಾಕ್ ಇಲ್ಲ ಫೈವ್ ಓ ಕ್ಲಾಕ್ ಒಂದು ಚಾಲೆಂಜ್ ಕೊಡೋಣ.
ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ನೆನ್ನೆ ವೀಡಿಯೋನ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಕಾರಣ ಏನಂದರೆ ನಾವು ದೇವಸ್ಥಾನದಿಂದ ಬರೋ ಅಷ್ಟೊತ್ತಿಗೆ ಒಂದೂವರೆ ಆಗಿತ್ತು. ಸೊ ನಾವು ಇಲ್ಲಿ ಮನೆಯಲ್ಲಿ ತಿಂಡಿ ಕೂಡ ಮಾಡಿರಲಿಲ್ವಲ್ಲ, ತಿಂಡಿ ಮಾಡಿ ಒಟ್ಟಿಗೆ ಊಟನೂ ಮಾಡಿ ನಂತರ ಒಂದು ಚಾಲೆಂಜ್ ಕೊಟ್ಟಿದ್ವಿ. ಚಾಲೆಂಜ್ ಕೊಡೋ ಅಷ್ಟೊತ್ತಿಗೆ ಒಂದು ತರ್ಟಿ ಒಂದು ತರ್ಟಿ ಫೈವ್ ಆಗಿತ್ತು. ಆ್ಯಂಡ್ ಟೂ ಓ ಕ್ಲಾಕ್ ಇಲ್ಲೇ ಆಗೋಯ್ತು ವೀಡಿಯೋ ಎಡಿಟ್ ಮಾಡಿ ಆಗೋಷ್ಟೊತ್ತಿಗೆ. ಸೊ ನಾನು ಫೈವ್ ಓ ಕ್ಲಾಕಿಗೆ ಮಾಡೋಣ ಅಂತಿದ್ದೆ. ಆಮೇಲೆ ಒಂದು ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ನಿದ್ದೆ ಮಾಡಿದ್ವಿ. ನಿದ್ದೆ ಮಾಡಿ ಎದ್ದೊಳೋಷ್ಟೊತ್ತಿಗೆ ಫೋನ್ ಫೋನ್ ನಮ್ಮಪ್ಪ ತೊಗೊಂಡೋಗಿದ್ರು, ಫೋನ್ ಎತ್ಕೋಬೇಕು ಅಂತ. ಸೊ ಅದರಿಂದ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಇವಾಗ ಅವಳಿಗೊಂದು ಚಾಲೆಂಜ್ ಕೊಡ್ತಿದ್ದೀನಿ. ಅದೇನಂದ್ರೆ ಅವಳು ಫೈವ್ ಪುಷ್ ಅಪ್ಸ್ನ ಮಾಡ್ಬೇಕಾಗುತ್ತೆ. ಸೊ ಅವಳು ಹೇಗ್ ಮಾಡ್ತಾಳೆ ಅಂತ ನೋಡೋಣ ಬನ್ನಿ. ಬೇಗ ಮಾಡಿ. ಏ, ಎದ್ದು ಮಾಡು priyaa.
ಉಳಿತದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಹೌದಾ? ಮಾಡು. ಎದೋ ಟೈಮ್ ವೇಸ್ಟ್ ಆಗ್ತಿದೆ ಇಲ್ಲಿ.
ಎಷ್ಟು?
ಐದು.
ಆಯ್ತಾ? ಒಂದು, ಎರಡು, ಮೂರು,
ಹ್ಮ್ ಸ್ವಲ್ಪ ಫೇಸ್ ತೆಗೀರಿ.
ನಾಲ್ಕು, ಐದು.
ಸಾಷ್ಟಾಂಗ ನಮಸ್ಕಾರ ನಿಮಗೆ.
ಗೈಸ್, ಈ ಚಾಲೆಂಜಲ್ಲಿ ಅವಳು ವಿನ್ ಆಗಿದ್ದಾಳೆ. ಸೊ ಇವಾಗ ಟೆನ್ ಓ ಕ್ಲಾಕ್ ಆಗಿದೆಯಲ್ಲ, ತಿಂಡಿ ತಿಂದು ನೆಕ್ಸ್ಟು ಚಾಲೆಂಜ್ನ ಕೊಡ್ತೀನಿ. ಕಂಟಿನ್ಯೂಸ್ಲಿ ಕೊಡ್ತಿರ್ತೀನಿ ಗೈಸ್. ನೆನ್ನೆ ನನಗೆ ಅವಳು ಟೈಮ್ ವೇಸ್ಟ್ ಮಾಡಿದ್ದಾಳೆ. ಸೊ ಅದಕ್ಕೆ ಹಂಗೇನು ಅಷ್ಟೇನು ಅಷ್ಟೇನು ಬೇಗ ಬೇಗ ಕೊಡಲ್ಲ ಗೈಸ್, ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಬಿಟ್ಟು ಕೊಡ್ತಿರ್ತೀನಿ.
ನಾನ್ ಟೈಮ್ ವೇಸ್ಟ್ ಮಾಡಿಲ್ಲಪ್ಪ.
ಓಕೆ ಗೈಸ್, ನೆಕ್ಸ್ಟ್ ಚಾಲೆಂಜ್ ಏನು ಅಂತ ಈ ಕ್ಲಿಪ್ಪಲ್ಲೇ ಹಾಕಿರ್ತೀನಿ. ಅವಳೀಗ ಪುಷಪ್ಸ್ ಎಲ್ಲ ಮಾಡಾಯಿತು. ಸೊ ನಮ್ಮದು ಕೂಡ ತಿಂಡಿ ಆಯಿತು. ಸೊ ನೆಕ್ಸ್ಟ್ ಚಾಲೆಂಜ್ ಏನಂದರೆ,
ಒಂದ್ ನಿಮಿಷ ಗೈಸ್, ಟೈಮ್ ಹೇಳ್ಬಿಡ್ತೀನಿ.
ಟೈಮ್ ಈಗ ಟೆನ್ ಫಾರ್ಟಿ ಹಾಂ ಫಾರ್ಟಿ ಫೈವ್ ಆಗಿದೆ, ಟೆನ್ ಫಾರ್ಟಿ ಫೈವ್ ಆಗಿದೆ ಕರೆಕ್ಟಾಗಿ. ಈಗ ಇನ್ನೊಂದು ಚಾಲೆಂಜ್ ಕೊಡ್ತಿದ್ದೀನಿ ಗೈಸ್. ಅದೇನಂದ್ರೆ ಈ ಪ್ರಿಯಾಂಕಾರವರು ಮೇಕಪ್ ಮಾಡಬೇಕು. ಅದು ಹೇಗೆ ಅಂದ್ರೆ ಚಿಕ್ಕ ಮಗು ತರ ಮೇಕಪ್ ಮಾಡ್ಕೋಬೇಕು, ಡಿಟ್ಟು ಹಾಗೆ ಇರಬೇಕು ಗೈಸ್. ಜಸ್ಟ್ ಟೂ ಇಯರ್ಸ್ ಹೇಗಿರುತ್ತೆ ಹೇಗಿರ್ತಾರೋ ಆ ರೀತಿ ಅವಳು ಮೇಕಪ್ ಮಾಡ್ಕೋಬೇಕು ಗೈಸ್. ಈಗ okay Priyanka, yes or no ಹೇಳಿ.
ನನಗೆ ಅಲ್ವಾ?
ಇಲ್ಲ, ನನ್ಗೆ, ನಿಮ್ಗೇನೆ. ಎಸ್, ಓಕೆನಾ? ಎಸ್ಸಾ? ಚಾಲೆಂಜ್ ಇನ್ನತ್ಯಾ?
ಎಸ್, ಪಕ್ಕ.
ಪಕ್ಕನಾ? ಓಕೆ ಗೈಸ್, ಹೇಗೆ ರೆಡಿ ಆಗ್ತಾಳೆ ನೋಡೋಣ ಬನ್ನಿ. ಓಕೆ ಗೈಸ್, ಇವಾಗ ಮೇಕಪ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಅಷ್ಟೇ ಅಷ್ಟೇ ಎಷ್ಟೇ ಮೇಡಮ್ ಮಾಡೋದಿಲ್ಲ.
ಏನ್ ಮಾಡ್ತಾಳೆ
ಇಲ್ಲೊಂದಿದೆ, ಇಲ್ಲೊಂದಿದೆ, ಹೇಳಿ. ನೀವು ಸ್ಕೂಲ್ಗೆ ಹೋಗ್ತಿದ್ದೀರಾ ಅಲ್ಲ? ಚಿಕ್ಕ ಹುಡುಗಿ ಗೈಸ್ ಹೇಳು, ಸ್ಕೂಲ್ಗೆ ಹೋಗ್ತಿದ್ದಾಳೆ ಈಗ.
ಚಿಕ್ಕ ಹುಡುಗಿ ಇರ್ಬೇಕಾದ್ರೆ ಹೆಂಗಿದೆ ಗೊತ್ತಾ?
ಏನಿರ್ಲಿಲ್ಲ.
ತೋರಿಸ್ಬೇಕು ಅಂತ ಅಂದ್ರೆ ಒಂದು ಚೈಲ್ಡ್ಹುಡ್ ಮೆಮೊರೀಸ್ ಅಂತ ಒಂದು ವ್ಲಾಗ್ ಮಾಡ್ತೀನಿ ನೋಡಿ.
ಓ
ಬರುತ್ತೆ ಇವಾಗೆಲ್ಲ ಹಾಲಿಡೇಸ್ ಅಲ್ವಾ, ನಾನೇ ಮಾಡ್ತೀನಿ. ಪಕ್ಕ ಅವ್ಳು ಮಾಡಿಲ್ಲ ಅಂದ್ರೆ ನಾನು ಮಾಡಿಸ್ತೀನಿ ಅವ್ಳ ಕೈಯಲ್ಲಿ. ನೋಡ್ತಾ ಇರಿ. ಏನಿಲ್ಲ, ಅವ್ರು ನೋಡ್ಬೇಕಂತ ಆಸೆ ಇರ್ತದೆ ಚೈಲ್ಡ್ಹುಡ್ ಅಲ್ಲಿ. ಇವಳು ಹೆಂಗಿಲ್ಲ ಅಂತ ನೀವು ನೋಡ್ಬೇಕು ಇನ್ನು. ನಾನ್ಕಿಂತ ನಾನು ಹೆಂಗಿದ್ದೀನೋ ಹಂಗೆ ಇದ್ದೀನಿ ಗೈಸ್. ಇವಳಂತ ಇವಳನ್ನ ನೋಡ್ಬೇಕು, ವಾ, ನೋಡಕ್ಕೆ ಆಗಲ್ಲ ಇವ್ಳು. ಏನ್ ಮಾಡ್ತಾ ಇದೀಯೇ? ಮೇಕಪ್
ಫೈನಲಿ ರೆಡಿ ಮಾಡ್ಬಿಟ್ಟಿದ್ದೀನಿ ಹುಡುಗಿನ. ಲುಕ್ ಹೇಗಿದೆ ಅಂತ ನೋಡೋಣ ಬನ್ನಿ. ಮುಂದೆ ನೋಡಿದ್ರೆ ಹೆಂಗಿದೆ ನೋಡಿ ನೋಡಿ ನಮ್ಮ ಹುಡುಗಿ ಹೇಗನ್ಸ್ತಿದೆ?
ಏನಿಲ್ಲ, ನೆನಪಾಗಿದೆ.
ಚೈಲ್ಡ್ಹುಡ್ ಮೆಮೊರಿ ಹೇಗಿದೆ ಈಗ ಅಷ್ಟೇ.
ಇಲ್ಲ, ಚೆನ್ನಾಗಿದೆ.
ಓಕೆ ಬನ್ನಿ, ಇಲ್ಲೊಂದು ಸೆಲ್ಫಿ ತಗೊಳ್ಳೋಣ. ಬನ್ನಿ ಬನ್ನಿ ಬನ್ನಿ.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಓಕೆ ಗೈಸ್, ನೆಕ್ಸ್ಟ್ ಚಾಲೆಂಜ್ ಏನು ಅಂತ ಮತ್ತೆ ಹೇಳ್ತೀನಿ. ಈ ಚಾಲೆಂಜ್ ಅಲ್ಲಿ ಅವಳು ಸುಸ್ತಾಗ್ಬಿಟ್ಟಿದ್ದಾಳೆ. ಸೊ ನೆಕ್ಸ್ಟ್ ಚಾಲೆಂಜ್ ಬಂದು one o'clock, sorry one o'clock ಅಂತ ನಂಗೆ ಟೈಮ್ ತುಂಬಾ ಕಡಿಮೆ ಇದೆ. ಈ ಕಡಿಮೆ ಸಮಯದಲ್ಲಿ ಇನ್ನೂ ಎಷ್ಟೊಂದು ಚಾಲೆಂಜಸ್ ಇದೆ, ಅವೆಲ್ಲ ಮುಗಿಸ್ಬೇಕು. ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಗೈಸ್ ಒಳಗೆ ರೆಸ್ಟ್. ಅದಾದ್ಮೇಲೆ ಮತ್ತೆ ಚಾಲೆಂಜಸ್ ಕೊಡ್ತೀನಿ ಒಳಗೆ. ಆಮೇಲೆ ಈ ತರ ಫನ್ನಿ ಫನ್ನಿ ಆಗಿರುತ್ತೆ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಅಂಡ್ ನೆಕ್ಸ್ಟ್ ಚಾಲೆಂಜ್ ಏನು ಅಂತ ಹೇಳ್ತೀನಿ ಗೈಸ್.
ಸೊ ಗೈಸ್, ಇವಾಗ ಅವಳಿಗೆ ನೆಕ್ಸ್ಟ್ ಚಾಲೆಂಜ್ನ ನಾನು ಕೊಡ್ತಾ ಇದ್ದೀನಿ.
ಇವಾಗ ಟೈಮ್ ಬಂದು ಹತ್ತತ್ರ ಹನ್ನೆರಡು ಗಂಟೆ ಆಗ್ತಿದೆ ಗೈಸ್. ಇನ್ನು ಒನ್ ಅವರ್ ನಂಗೆ ಟೈಮ್ ಇದೆ. ಇನ್ನು ಒನ್ ಅವರಲ್ಲಿ ಇನ್ನೂ ಎಷ್ಟೊಂದು ಚಾಲೆಂಜ್ ಇದೆ, ಅವೆಲ್ಲನೂ ಕೊಡಬೇಕು. ನಾನಂತೂ ಬಿಡಲ್ಲ, ಐದೈದು ನಿಮಿಷಕ್ಕೂ ನಾನು ಚಾಲೆಂಜ್ ಕೊಡ್ತೀನಿ. ಯಾಕಂದರೆ ಅಷ್ಟು ಚಾಲೆಂಜ್ನ ಮೈಂಡಲ್ಲಿ ಹುಡುಕಿ ಹುಡುಕಿ ಅವನ್ನೆಲ್ಲ ಒಂದು ಲಿಸ್ಟಲ್ಲಿ ಬರ್ಕೊಂಡು ಈಗ ಅವಳಿಗೆ ಚಾಲೆಂಜ್ ಕೊಡ್ತಿದ್ದೀನಿ ಗೈಸ್. ಚಾಲೆಂಜ್ ಅನ್ನೋದಕ್ಕಿಂತ ಇವಾಗ ಒಂದು ಮಾಡ್ತಿರೋ ಚಾಲೆಂಜ್ ಅನ್ನೋದಕ್ಕಿಂತ ಒಂದು ಗೇಮ್ ಅಂತಲೇ ಹೇಳ್ಬೋದು. ಈ ಗೇಮ್ ಬಂದು ನಾನು ಟಿ ವಿಲಿ ಇಲ್ಲಿ ಪ್ಲೇ ಮಾಡಿದ್ದೀನಿ. ಟಿ ವಿಲಿ ಇಲ್ಲಿ ಪ್ಲೇ ಮಾಡಿದ್ದೀನಿ. ಏನಂತ ಗೊತ್ತಾಗಿರ್ಬೋದು ನಿಮಗೆ. ಪ್ರಿಯಾಂಕಂಗೆ ಇದು ಗೇಮ್ ರೂಲ್ಸ್ ಹೇಳ್ಬಿಡ್ತೀನಿ ಗೈಸ್. ಪ್ರಿಯಾಂಕಂಗೆ ಇಲ್ಲಿರೋ ಡ್ರಾಯಿಂಗ್ ಏನು ಅಂತ ಅವಳಿಗೆ ಗೊತ್ತಿಲ್ಲ. ಇವಳು ಹೀಗೆ ಕೂತಿರ್ತಾಳೆ ಗೈಸ್. ಈ ಬೆನ್ ಮೇಲೆ ನಾನು ಡ್ರಾಯಿಂಗ್ ಪೇಪರ್ನ ಇಟ್ಟು ನಾನಿಲ್ಲಿ ಡ್ರಾ ಮಾಡ್ತೀನಿ. ಅವಳು ಇಲ್ಲಿ ಮುಂದೆ ಕುತ್ಕೊಂಡು ಬರೀತಿರ್ತಾಳೆ ಗೈಸ್. ಮುಂದೆ ಕುತ್ಕೊಂಡು ನಾನು ಏನು ಇಲ್ಲಿ ಡ್ರಾ ಮಾಡಿರ್ತೀನೋ ಅವಳ ಬೆನ್ನ ಮೇಲೆ ಅದನ್ನು ಡ್ರಾ ಮಾಡಿರ್ತಾಳೆ. ಅದನ್ನು ಅವಳು ಅಟ್ಲೀಸ್ಟ್ ನಾನು ಇದರಲ್ಲಿ ಟೆನ್ ಆಮೇಲೆ ಟ್ವೆಂಟಿ ಹಂಡ್ರೆಡ್ವರೆಗೂ ಈ ಥರನೇ ಪರ್ಸೆಂಟೇಜಲ್ಲಿ ಇಟ್ಟಿರ್ತೀನಿ. ಅವಳು ಅಟ್ಲೀಸ್ಟ್ ತರ್ಟಿ ಪರ್ಸೆಂಟ್ ಅದು ಕರೆಕ್ಟಾಗಿ ಬರೆದಿದ್ರೆ ಫೈ ಇರುತ್ತೆ. ಫೈ ಅಂದರೆ ಐದು ಡ್ರಾಯಿಂಗ್ಸ್ ಇರುತ್ತೆ ಗೈಸ್. ಐದು ಡ್ರಾಯಿಂಗ್ಸೂ ಈ ಥರ ನಾನು ಪ್ಲೇ ಮಾಡಿರ್ತೀನಿ ಟಿ ವಿಲಿ. ನನಗೆ ಮಾತ್ರ ಗೊತ್ತಿರುತ್ತಿದ್ದು ನಾನು ಏನು ಪ್ಲೇ ಮಾಡಿದ್ದೀನಿ ಅಂತ, ಅವಳಿಗೆ ಗೊತ್ತಿರಲ್ಲ. ಇವಾಗ ನಾನು ಡ್ರಾಯಿಂಗ್ ಮಾಡ್ತೀನಿ ಅವಳು ಬೆನ್ನಿಂದೆ, ಅದೇ ಥರ ಡ್ರಾಯಿಂಗ್ ಅವಳು ಬಿಡಿಸ್ಬೇಕು. ಅದರಲ್ಲಿ ಹಂಡ್ರೆಡಕ್ಕೆ ಹಂಡ್ರೆಡ್ ಇಲ್ಲ ಅಂದರೂ ಪರವಾಗಿಲ್ಲ, ತರ್ಟಿ ಆರ್ ಫಾರ್ಟಿ ಪರ್ಸೆಂಟ್ ಇರಲೇಬೇಕು ಗೈಸ್. ಆ ಥರ ಇದ್ದರೆ ಮಾತ್ರ ಅವಳು ಫೈ ಡ್ರಾಯಿಂಗ್ಸಲ್ಲೂ ನಾನು ಕೊಡೋ ಎಲ್ಲ ಡ್ರಾಯಿಂಗ್ಸ್ ಇಲ್ಲಾಂದರೆ ಫೈ ಡ್ರಾಯಿಂಗ್ಸಲ್ಲೂ ಅವಳು ವಿನ್ ಆದರೆ ನಾನು ಅವಳಿಗೆ ಗಿಫ್ಟ್ ಕೊಡ್ತೀನಿ ಗೈಸ್. ನಾನು ಕೊಡೋ ಎಲ್ಲ ಚಾಲೆಂಜಸ್ಸಲ್ಲೂ ವಿನ್ ಆಗಿ ಇದೊಂದು ಚಾಲೆಂಜಸ್ಸಲ್ಲಿ ಅವಳು ಸೋತ್ರೆ ನಾನು ಕೊಡಲ್ಲ ಗೈಸ್. ಒಂದು ಚಾಲೆಂಜಸ್ಸಲ್ಲೂ ಅವಳು ಸೋಲ್ಬಾರ್ದು, ಎಲ್ಲ ಚಾಲೆಂಜಸ್ಸಲ್ಲೂ ಅವಳು ಗೆಲ್ಲಬೇಕು ಗೈಸ್. ಸೊ ಈಗ ನಾನು ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ ಗೇಮ್ನ. ಓಕೆನಾ priyaa, ಸ್ಟಾರ್ಟ್ ಮಾಡೋಣ?
Okay, done.
ಓಕೆನಾ?
ಮುಖದ ಹತ್ರ ತನಕ ಇಟ್ಕೊಬಿಡ್ತಾಳೆ, ಸ್ವಲ್ಪ ಹಿಂದೆ ಇಟ್ಕೋ.
ಓಕೆ, ಕಾಣಿಸ್ಬಿಡುತ್ತೆ ಗೈಸ್ ಅವಳಿಗೆ. ಹೋ, ನನಗೆ ಅವಳು ಹೆಂಗೆ ಬರೀತಾಳೆ ಅಂತಲೇ ಗೊತ್ತಾಗ್ತಿಲ್ಲ. ನನಗೆ ಭಯ ಏನಂದರೆ ಗೈಸ್, ಅವಳಿಗೆಲ್ಲಾರ ಗೊತ್ತಾಗ್ಬಿಡುತ್ತೋ ಏನೋ ಆ ಥರ ಭಯ ಗೈಸ್. ಸೊ ಅದಕ್ಕೆ ಗೊತ್ತಾಗ್ದಿರೋ ಥರನೇ ನಾನು ಇಲ್ಲಿ ಬರಿತೀನಿ. ಅದಕ್ಕೆ ಅವಳಿಗೆ ತಲೆ ಬಗ್ಸ್ಕೊಂಡೇ ಇರು ಅಂತ ಹೇಳಿದ್ದೀನಿ. ಸೊ ಅಲ್ಲಿ ಮಿರರಲ್ಲಿ ಕಾಣುತ್ತೆ, ಅದಕ್ಕೆ ಅಂತಲೇ ನಾನು ತಲೆ ಬಗ್ಸ್ಕೊಂಡೇ ಇರು ಅಂತ ಹೇಳಿದ್ದೀನಿ. ಅದಕ್ಕೆ ಅಂತಲೇ ನಾನು ಮುಂದೆ ಕೂತ್ಕೊಂಡು ನಾನು ಅವಳಿಗೆ ಹೆಂಗಾಗುತ್ತೋ ಅಷ್ಟು ಸೆಕ್ಯೂರಿಟಿ ಮಾಡಿ ನಾನು ಈ ಚಾಲೆಂಜಲ್ಲಿ ಅವಳು ವಿನ್ ಆಗಬಾರ್ದು ಅಂತ ನನ್ನ ಆಸೆ. ಹಾಗೇನಿಲ್ಲ, ಸುಮ್ಮನೆ ತಮಾಷೆಗೆ ಹೇಳ್ತೀನಿ ಅಷ್ಟೇ, ವಿನ್ ಆಗಬಾರ್ದು ಅಂತ. ವಿನ್ ಆಗಲಿ, ಪರವಾಗಿಲ್ಲ. ಓಕೆ ಗೈಸ್, ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಗೈಸ್, ಈ ಗೇಮ್ ಹೇಗಿರುತ್ತೆ ಅಂತ ನೋಡೋಣ.
ಈಗ ಹರಸಾಹಸ ಮಾಡಿ ಇಲ್ಲಿ ಇಲ್ಲೇ ಕಾಣುತ್ತೆ ಗೈಸ್ ಜಾಸ್ತಿ, ಅದಕ್ಕೆ ಅಲ್ಲಿ ಹಾಕ್ಬಿಟ್ಟಿದ್ದೀನಿ ಕಾಣಿಸ್ಬಾರ್ದು ಅಂತ. ಅವಳಿಗೆ ಆಲ್ರೆಡಿ ಏನು ಕಾಣಿಸಿಲ್ಲ, ಅವಳಿಗೆ ಹೇಳಿದ್ಲು. ಇಲ್ಲಿ ಗೈಸ್ ಹೆಂಗ್ ನೋಡ್ತಾಳೆ. ಓಕೆ ಗೈಸ್, ಇವಾಗ ಗೇಮ್ನ ಸ್ಟಾರ್ಟ್ ಮಾಡೋಣ. ಒಂದು ನಿಮಿಷ, ಫೋನ್ ಬರ್ತಿದೆ, ಇರು ನಾನೇ ನೋಡ್ತೀನಿ. ಏನಾದರೂ ಒಂದು ಗೇಮ್ ಸ್ಟಾರ್ಟ್ ಮಾಡೋದು ಫೋನ್ ಬರುತ್ತೆ ಗೈಸ್. ಓಕೆ, ಸ್ಟಾರ್ಟ್ ಮಾಡೋಣ ಬನ್ನಿ guys.
Okay guys, let's start the game. ಕೈಯಲ್ಲಿ ಬರ್ಕೊಂಡಿದ್ದೀನಿ ಗೈಸ್, ನಾನು ಮರ್ತೋಗ್ಬಿಡ್ತೀನಿ ಅಂತೇಳಿ.
ಸ್ವಲ್ಪ ಮೇಲ್ ಬರಿ ನೀನು. ಹ್ಞೂ, ಓಕೆನಾ? ಹಾಂ, ಹೀಗೆ. ಹ್ಞೂ, ನೆಕ್ಸ್ಟು ಬರೀತಿದ್ಯಾ? ಹಾಂ, ಓಕೆನಾ? ಸ್ವಲ್ಪ ರೆಸ್ಪಾನ್ಸ್ ಮಾಡು.
ಹ್ಮ್
ಓಕೆ, ಆಯಿತು. ಮತ್ತೆ ಬರೀತಿದ್ದೀನಿ ಅರ್ಥ ಆಗಿಲ್ಲ ಅಂದರೆ.
ಹ್ಮ್ ಆಯ್ತು.
ಓಕೆನಾ? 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 ನೋಡ್ಕೊ, ಇನ್ನೊಂದ್ಸತಿ ನೋಡು ನೋಡು.
ಹ್ಮ್ ಅದಾದ್ಮೇಲೆ ಬನ್ನಿ.
ಹ್ಞೂ, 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 ಎರಡನೇ ಸತಿ ಬರೀತಿರೋದು.
ಹ್ಮ್
ಓಕೆನಾ?
ಹ್ಮ್
ಓಕೆನಾ?
ಹ್ಮ್ ಹ್ಮ್ ಹ್ಮ್
ಹ್ಞೂ,
ಹ್ಮ್
ಓಕೆನಾ? ಹ್ಞೂ, ಹೀಗೆ ಬಿಡಿಸಿದ್ದೀನಿ. ಅವಳು ಹೇಗೆ ಬಿಡಿಸ್ತಾಳೆ ಅಂತ ನೋಡೋಣ ಬನ್ನಿ. ಹ್ಞೂ, ಎಲ್ಲಿ ತೋರಿಸಿ ಮೇಡಮ್.
ಐಸ್ ಕ್ರೀಮ್ ಅನ್ಕೊಂಡಿದೀನಿ, ಏನಂತ ಗೊತ್ತಿಲ್ಲ.
ಸೊ ಗೈಸ್, ನಾನು ಬಿಡಿಸಿರೋದು ಇದಂತೆ. ಕಾಣಿಸ್ತಿದ್ಯಾ ಗೈಸ್? ಹ್ಞೂ, ಓಕೆ,
ಕರೆಕ್ಟಾ?
ಕರೆಕ್ಟಾಗಿ ಬಿಡಿಸಿದಾಳೆ ಗೈಸ್ ನಮ್ಮ ಹುಡುಗಿ.
ಕರೆಕ್ಟಾ?
ಕರೆಕ್ಟ್ ಗೈಸ್, ಒಂಚೂರು ಅವಳಿಗೆ ಟಿ ವಿಯಲ್ಲಿ ನಾನು ತೋರಿಸಿಲ್ಲ, ಏನಿಲ್ಲ, ಟಿ ವಿಲಿ ತೋರಿಸ್ಬಾರ್ದಂತಾನು ಅವಳಿಗೆ ಕಾಣಿಸುತ್ತೆ ಅಂತಾನು ಇದು ಹಾಕಿದ್ದೀನಿ.
ಆಯ್ತು ಗೈಸ್, ನಾನೇ ಹೇಳಿದ್ದು ಇಲ್ಲಿ ಕಾಣಿಸುತ್ತೆ ಹಾಕು ಅಂತ. ಅವಾಗ್ಲೇ ಆಪಲ್ ಡ್ರಾಯಿಂಗ್, ಇಲ್ಲ ಇಲ್ಲ ಆಪಲ್ ಡ್ರಾಯಿಂಗ್ ಹಾಕಿದ್ಲು.
ಆವಾಗಲೇ ನೋಡ್ಕೊಂಡಿದ್ದಾಳೆ ಅನ್ಸುತ್ತೆ ಗೈಸ್.
ಅವಾಗ ಈ ಲೈಟ್ ಬರ್ತಿತ್ತು, ಅದಕ್ಕೆ ನಾನು ಹೇಳ್ದೆ,
ಆವಾಗಲೇ ಹಾಕಿದ್ದೆ ಗೈಸ್ ಆ್ಯಪಲ್ ಡ್ರಾಯಿಂಗ್ನ, ಅದನ್ನ ನೋಡ್ಕೊಂಡ್ಬಿಟ್ಟವಳೆ, ಅದಕ್ಕೆ ಅದು ಚೇಂಜ್ ಮಾಡಿ ನಾನು ಐಸ್ ಕ್ರೀಮ್ ಹಾಕಿದೆ ಗೈಸ್. ಇವಾಗ ನೆಕ್ಸ್ಟ್
ನೋಡಿಲ್ಲ ಅದು ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಹೇಳ್ದೆ. ಅವಾಗ ನೋಡ್ಕೊಂಡ್ನಲ್ಲ, ಆಮೇಲೆ ಬೇರೆ ಚೇಂಜ್ ಮಾಡಿ ಇವಾಗ ಇದೆ ಹಾಕೊಂಡು. ಯಾವ್ದು ಇದ ಡ್ರಾಯಿಂಗು?
ಓಕೆ, ಹಾಂ ಅದೇ ಓಕೆ. ಇವಾಗ ನೆಕ್ಸ್ಟ್ ಡ್ರಾಯಿಂಗ್ ಗೈಸ್. ಇವಾಗ ಟಿ ವಿಲಿ ಪ್ಲೇ ಮಾಡೋಕ್ಕಾಗಲ್ಲ.
ಎಷ್ಟು ಪರ್ಸೆಂಟ್ ಕೊಡ್ತೀಯಾ?
ಹಾಂ, ಅದಕ್ಕೆ ಬಂದು ಹಂಡ್ರೆಡ್ ಏನಿಲ್ಲ. ಹಾಂ, ಓಕೆ, ಹಂಡ್ರೆಡ್.
ಪಾಪ ಅಂತ ಕೊಟ್ಟಿದ್ದೀನಿ. ಸೊ ಗೈಸ್, ಈಗ ಪ್ಲೇ ಮಾಡೋಕ್ಕಾಗಲ್ಲ ಟಿ ವಿಲಿ. ಟಿ ವಿಲಿ ಪ್ಲೇ ಮಾಡಿದ ತಕ್ಷಣ ಮತ್ತೆ ಚೇಂಜ್ ಮಾಡಿ ಚೇಂಜ್ ಮಾಡಿ ಹಾಕೋಕ್ಕಾಗಲ್ಲ. ಅದರಿಂದ ನಾನು ಇದರಲ್ಲೇ ಬರ್ಕೊಂಡಿದ್ದೀನಿ, ಒಂದು ಶೀಟಲ್ಲೇ ಬರ್ಕೊಂಡಿದ್ದೀನಿ ನಾನು. ಈ ಶೀಟಲ್ಲಿರೋ ಡ್ರಾಯಿಂಗ್ನ ನಾನು ಇವಾಗ ಅವಳ ಬೆನ್ನ ಮೇಲೆ ಬರಿತೀನಿ. ಈಗ ಇನ್ನೊಂದು ನೆಕ್ಸ್ಟ್ ಡ್ರಾಯಿಂಗ್ನ ನಾನು ಬರಿತೀನಿ. ಫೈ ಇರೋದು, ಸೊ ಒಂದು ಕಂಪ್ಲೀಟ್ ಮಾಡಿದ್ದಾಳೆ, ಇನ್ನೊಂದು ಮುಗಿಸ್ಬಿಟ್ಟು ನೆಕ್ಸ್ಟು ಚಾಲೆಂಜ್ನ ಸ್ಟಾರ್ಟ್ ಮಾಡಬೇಕು. ಇನ್ನೊಂದು ಚಾಲೆಂಜ್ನ ಐದು ನಿಮಿಷ ಬಿಟ್ಕೊಂಡು ನಾನು ನೆಕ್ಸ್ಟ್ ಚಾಲೆಂಜ್ನ ಹೇಳಬೇಕು. ಈಗ ಇದೇ ಚಾಲೆಂಜಲ್ಲಿ ಎರಡನೇ ಡ್ರಾಯಿಂಗ್ನ ನಾನು ಪ್ಲೇಸ್ ಮಾಡ್ತೀನಿ ಇಲ್ಲಿ. ಇವಾಗ ನೆಕ್ಸ್ಟ್ ಡ್ರಾಯಿಂಗ್ನ ನಾನು ಬಿಡಿಸ್ತಾ ಇದ್ದೀನಿ. ಸೊ ಈ ಡ್ರಾಯಿಂಗ್ನ ನಾನು ಇವಾಗ ಅಲ್ಲಿ ಬೆನ್ನ ಮೇಲೆ ಬಿಡಿಸ್ತೇನೆ. ಇದು ಇದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಗೈಸ್? ಓಕೆ ಗೈಸ್, ಪರವಾಗಿಲ್ಲ. ಇದಕ್ಕೆ ನಾನು ಇಲ್ಲ ಫಿಫ್ಟಿ ಕೊಡ್ತೀನಿ ಗೈಸ್, ಯಾಕಂದರೆ ಎಲ್ಲ ಇಲ್ಲ ಫಿಫ್ಟಿನ ಕಾಲೇ ನೋಡಿಲ್ಲ ಗೈಸ್ ನಾನು. ಕಾಲು ಏನು ಕಾಲೇ ಬಿಡಿಸಿಲ್ಲ ಗೈಸ್, ನಾನು ಕಾಲು ಬಿಡಿಸಿದ್ದೀನಿ. ಸೊ ಓಕೆ, ಇವಳು ಒಂದು ಫಾರ್ಟಿ ಕೊಡ್ತೀನಿ. ಓಕೆ ಗೈಸ್, ನೆಕ್ಸ್ಟ್ ಡ್ರಾಯಿಂಗ್ ಬಂದು ಇಟ್ಕೋ ಫಾರ್ಟಿ. ನೆಕ್ಸ್ಟ್ ಡ್ರಾಯಿಂಗ್ ಬಂದು ಗೈಸ್, ಇದು ಆಲ್ರೆಡಿ ಅವಳಿಗೆ ಗೊತ್ತಾಗ್ಬಿಟ್ಟಿದೆ ಗೈಸ್. ಓಕೆ ಗೈಸ್, ಇದು ಕೂಡ ಆಯಿತು, ಇದು ಕೂಡ ಆಯಿತು. ಈಗ ಇದೊಂದು ಇದೊಂದಿದೆ ಗೈಸ್. ಫೈ ಇಲ್ಲ, ಈಗ ಫೋರ್ ಮಾಡಿದ್ದೀನಿ. ಇನ್ನೊಂದು ಹುಡ್ಕೊಂತ ಕುತ್ಕೊಂಡ್ರೆ ಟೈಮ್ ಈಗ ಲೇಟ್ ಆಗಿಬಿಡುತ್ತೆ. ಸೊ ಈಗ ಈಗ ಇವೆರಡು ಡ್ರಾಯಿಂಗ್ನ ನಾನಿಲ್ಲಿ ಪ್ಲೇಸ್ ಮಾಡ್ತೀನಿ.
ಬಿಡಿಸಿದಾಳೆ ಇದೊಂದನ್ನ ಪಾಪಚೆ ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ಹಾ, ಈ ಸುತ್ತು ಇಲ್ಲಿಗೆ ಮುಗ್ದಿದೆ. ಅಂಡ್ ನೆಕ್ಸ್ಟ್ ಸುತ್ತು ಬಂದು ಇದೇ ತರನೇ ಒಂದು ಪಿಕ್ಚರ್ ಡ್ರಾಯಿಂಗ್, ಅದು ಕೂಡ ಬೇಗನೆ ಮುಗ್ದೋಗುತ್ತೆ ಅನ್ಕೋತೀನಿ. ಇವಾಗ ಆಲ್ರೆಡಿ ಹನ್ನೆರಡುವರೆ ಆಗ್ತಿದೆ ಗೈಸ್. ಬೇಗ ಬೇಗ ಮುಗಿಸ್ತೀನಿ. ಈಗ ಹನ್ನೆರಡು ಇಪ್ಪತ್ತಾಗ್ತಿದೆ. ಹನ್ನೆರಡು ಮೂವತ್ತಕ್ಕೆ ನಾನು ಸ್ಟಾರ್ಟ್ ಮಾಡ್ತೀನಿ ಗೈಸ್. ಹನ್ನೆರಡು ಮುಕ್ಕಾಲಷ್ಟಿಗೆ ಈ ರೌಂಡ್ ಮುಗಿಸ್ತೀನಿ. ನೆಕ್ಸ್ಟ್ ರೌಂಡ್ ಮೂರು ಗೇಮ್ ಇದೆ ಗೈಸ್. ಮೂರು ಗೇಮ್ ಅನ್ನೋಕ್ಕಿಂತ ಮೂರು ಚಾಲೆಂಜ್ ಇದೆ. ಇನ್ನ ಒಂದು ಗೇಮ್ ಇದೆ, ಇನ್ನ ಎರಡು ಚಾಲೆಂಜ್ ಇದೆ. ಇವೆರಡನ್ನು ಮುಗಿಸ್ಬೇಕು. ಸೊ ಗೈಸ್, ಇವಾಗ ಈ ಸುತ್ತು ಮುಗ್ದಿದೆ. ನೆಕ್ಸ್ಟ್ ಚಾಲೆಂಜ್ ಏನು ಅಂತ ಹೇಳ್ತೀನಿ, ನೆಕ್ಸ್ಟ್ ಗೇಮ್ ಏನು ಅಂತ ಗೈಸ್. ಅಲ್ಲಿವರೆಗೂ ಕಾಯ್ತಾ ಇರಿ.
ಇವಾಗ ನೆಕ್ಸ್ಟ್ ಚಾಲೆಂಜ್ನ ಕೊಡ್ತಾ ಇದ್ದೀನಿ, ಅಂದರೆ ಗೇಮ್, ನೆಕ್ಸ್ಟ್ ಗೇಮ್. ಸೊ ಇಲ್ಲಿ ಕಾಣ್ತಿದೆಯಲ್ಲ, ಈ ಪಿಕ್ಚರಲ್ಲಿ ಇರೋ ಸಾಂಗ್ನ ಅವಳು ಕಂಡುಹಿಡಿಬೇಕು ಗೈಸ್. ಇಲ್ಲಿ ನಾನು ಟೂ ಆದರೂ ಟೂ ಆದರೂ ಸಾಂಗ್ ಕೊಡ್ಬೋದು, ತ್ರೀ ಆದರೂ ಸಾಂಗ್ ಕೊಡ್ಬೋದು, ಎಷ್ಟು ಸಾಂಗ್ ಕೊಡ್ತೀನೋ ಅಷ್ಟು ಗೈಸ್. ಒಟ್ಟಿನಲ್ಲಿ ಒನ್ ತರ್ಟಿ ಅಷ್ಟೊತ್ತಿಗೆ ನಾನು ಚಾಲೆಂಜಸ್ ಎಲ್ಲ ಮುಗಿಸ್ತೀನಿ ಗೈಸ್. ಇವಾಗ ಇವಳು ಇಲ್ಲಿ ಪ್ಲೇ ಆಗ್ತಿರೋ ಪಿಕ್ಚರ್ಗೆ ಸಾಂಗ್ ಸಿಂಕ್ ಮಾಡಬೇಕು ಇವಳು.
ಮಾಡ್ಲಾ?
ಹ್ಞೂ ಓಕೆ, ಇರು.
ನಾನು ಮಾಡ್ತೀನಿ, ನನಗೆ ಗೊತ್ತಿರೋ ಗೊತ್ತಿರೋ ಸಾಂಗ್ ನಾನು ಮಾಡ್ತೀನಿ.
ಗೈಸ್, ಇವಾಗ ಇವಳು ಸಾಂಗ್ನ ಕಂಡುಹಿಡಿತಾಳೆ, ಕಂಡುಹಿಡೀರಿ.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನನ್ನ ಮದುವೆ ಸೆಟ್ ಆಯ್ತೀಗ ಬೇಗ ಬಾ.
ಓಕೆ, ನೋಡೋಣ.
ಗಟ್ಟಿ ಮೇಳ ನೋಡು.
ಓಕೆ ಗೈಸ್, ಇವಾಗ ನೆಕ್ಸ್ಟ್ ಹೇಳು, ಕಂಡುಹಿಡೀರಿ.
ಬೇಗ ಬಾ. ಓ ಪ್ರೇಮ ಕಾಶ್ಮೀರ ಕಾಶ್ಮೀರ.
ಯೋಚನೆ ಮಾಡಕ್ಕೆ ಸ್ವಲ್ಪ ಟೈಮ್ ಕೊಡ್ತಾ ಇದ್ದೀನಿ.
ಓ ಇದು ಓ ಇದು ಸೌಂದರ್ಯ.
ಹಾ, ಯಾರವರು ಕಂಡುಹಿಡಿತೀಯಾ?
ತೂ ಯಾರು ನೆನಪೇ ಆಗ್ತಾ ಇಲ್ಲ.
ಯಾರು ಯಾರು?
ಸೌಂದರ್ಯ ಅಂತೀನಿ ನೋಡಿ.
ಬೇಗ ಹೇಳು, ನಾನಿಲ್ಲಿ ಟೈಮ್
ಓ ಇವ್ರ ಹೆಸರು ಏನೋ ಬರುತ್ತೆ, ಮರ್ತೆ ಹೋಗಿದ್ದೀನಿ.
ಬೇಗ ಬೇಗ ಹೇಳ್ಬೇಕು.
ಏನು ಅವ್ರ ಹೆಸರು? ಏ ಅವ್ರ ಹೆಸರು ಹೇಳು.
ನನಗೆ ನನ್ಗೆ ಗೊತ್ತಿಲ್ಲ, ಹೇಳ್ಬೇಕು ನೀನು.
ನನ್ಗೆ ಹೆಸರು ಮರ್ತೋಗೈತೆ ಹೇಳು.
ನಾನು ಜಸ್ಟ್ ಪಿಕ್ಚರ್ ಹೇಳ್ತೀನಿ, ಅವ್ರ ಪಿಕ್ಚರ್ ಯಾವ್ದು ಮಾಡಿದ್ದಾರೆ ಅಂತ.
ಇಲ್ಲಾಂದ್ರೆ ಬೇರೆ. ಹಾ.
ಹಾಂ, ಇದು ನನಗೆ ಮರ್ತೋಗ್ತದೆ, ಯಾವ್ದದು?
ಓ ಪ್ರೇಮ ಕಾಶ್ಮೀರ.
ಹಾಂ, ಪ್ರೇಮ ಕಾಶ್ಮೀರ.
ಮತ್ತೆ ಓ ಪ್ರೇಮವೇ.
ಹೇಳಿ. ಅಲ್ಲ, ಕರೆಕ್ಟಾಗಿ ಹೇಳ್ತಿದ್ದೀರ, ಹೇಳಿ.
ಓ ಇದು ಪ್ರೇಮ ಕಾಶ್ಮೀರ.
ಇರು.
ಓ ಪ್ರೇಮ ಕಾಶ್ಮೀರ.
ಹಾಂ,
ಓ ಪ್ರೇಮ ಕಾಶ್ಮೀರ. ಪ್ರೇಮ ಕಾಶ್ಮೀರ ಅದೇ ತಾನೇ ನಾನು ಹೇಳಿದ್ದು.
ಓಕೆ.
ನೆಕ್ಸ್ಟ್ ಸಾಂಗ್ನ ಗೆಸ್ ಮಾಡೋದಕ್ಕೆ ರೆಡಿ ಆಗಿದ್ದೀರಾ?
ಇದು ಎರಡೇನಾ ಇಲ್ಲ ಇದೆಯಾ?
ಹಾ, ಈ ಸಾಂಗ್ನ ಗೆಸ್ ಮಾಡಿ ಮೇಡಮ್.
ನನಗೆ ಗೊತ್ತು.
ಹೇಳು.
ನವಿಲೇನೋ ಕುಣಿಬೇಕು, ಕೋಗಿಲೇನೋ ಹಾಡಬೇಕು, ಅದಲ್ಲಿ ಬದಲಿ ಆಗೋದೆ ಕಣ್ಣಿನ ಕೋಳಿ.
ಸ್ವಲ್ಪ ಜೋಗ ಜೋರಾಗಿ ಹೇಳಿ.
ಕುಣಿಬೇಕು, ಕೋಗಿಲೆಯೋ ಹಾಡಬೇಕು.
ಓಕೆ.
ಓಕೆ ಗೈಸ್, ನಾನೀಗ ಈ ವಿಡಿಯೋನ ಎಂಡ್ ಮಾಡೋ ಸಮಯ ಬಂತು. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನ್ಕ ಅಂದ್ಕೊತೀನಿ. ಸೊ ಗೈಸ್, ನನ್ನ ಚಾಲೆಂಜಸ್ ಸ್ವಲ್ಪ ಕೊಟ್ಟಿದ್ದೀನಿ. ಸೊ ನಿನ್ನೆನೇ ಟೈಮ್ ವೇಸ್ಟ್ ಆಯಿತು, ಅದರಿಂದ ನೆಕ್ಸ್ಟ್ ವ್ಲಾಗ್ ಮಾಡಬೇಕಾದ್ರೆ ಟೈಮ್ನೆಲ್ಲ ನೋಡಿಕೊಂಡು ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ನಾನು ಈಗ ಇವಳಿಗೆ ಗಿಫ್ಟ್ ಕೊಡಬೇಕಲ್ವ, ಇವತ್ತು ಕೊಡೋಕ್ಕಾಗಿಲ್ಲ. ಸೊ ನೆಕ್ಸ್ಟು ಮುಂದಿನ ವ್ಲಾಗ್ ನಾನು ಮಾಡ್ತೀನಲ್ಲ, ಅವತ್ತಿಗೆ ಇವಳಿಗೆ ಗಿಫ್ಟ್ ಕೊಡ್ತಿದ್ದೀನಿ ಗೈಸ್. ಅವಾಗ ರಿವೀಲ್ ಮಾಡ್ತೀನಿ ಏನು ಗಿಫ್ಟು ಅಂತ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್.
ಅಷ್ಟೇ.